ಇನ್ನ ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಮಲ್ಕಪ್ಪ ರಮಣ ಸಿಂಗ್ರಿ ವೇದಿಕೆ ಹತ್ತಿರ ಇರಬೇಕು, ಭೀಮಣ್ಣ ಯಂಕಪ್ಪ ದೋರ್ನಾಳಿ ಇವರು ವೇದಿಕೆ ಹತ್ತಿರ ಇರಬೇಕು. ಅನಿಲ್ ಕುಮಾರ್ ಮಲ್ಕಪ್ಪ ರಾಮಣ್ಣ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಮುತ್ತು ಪುರಾಣಿಕ ಬರಗಾಣ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ರಾಜಶೇಖರ್ ವಿಶ್ವಕರ್ಮ ಸಾಕಿನ್ ಕುತ್ನೂರ್ ಅವರಿಗೆ, ಭೀಮಣ್ಣ ಎಂ ಭೀಮಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಶ್ರೀ ಶಾಂತ ಅನಿಲ್ ಕುಮಾರ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಪ್ರವೀಣ್ ಶೇಖರ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ವಿಠಲ್ ನಾಯ್ಕೋಡಿ ಗ್ರಾಮ ಪಂಚಾಯತ್ ಸದಸ್ಯ ಅಶೋಕ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಸಂಗನಗೌಡ ಸಂತೋಷ್ ಕೋಳ್ಕೂರ್ ಅವರಿಗೆ ಅನಂತ ಧನ್ಯವಾದಗಳು. ತಿರುಪತಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಮಾನಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಶಾಂತಗೌಡ ಹಿರೇಗೌಡ ಸಾಕಿನ ಅಮರಖೇಡಿ ಅವರಿಗೆ, ಮಡಿವಾಳಪ್ಪ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಪರಶುರಾಮ್ ಮಡಿವಾಳ ದೊಡ್ಡಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಬಸವರಾಜಗೌಡ ಬಿರಾದರ್ ಸಾಕಿನ್ ಕೈಲರ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಸಂಗಪ್ಪ ಗುರುಬಸಪ್ಪ ಬೈರಿ ಸಾಕಿನ್ ಕರ್ ಕರ್ನಾಡ್ ಇವರಿಗೆ, ಮಹಾಂತಪ್ಪ ಮಲ್ಕ ಮಹಾಂತಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಹನುಮಂತರಾಯ್ ನಾಯ್ಕೋಡಿ ಸಾಕಿನ್ ಬಾಗಣ್ಣವರಿಗೆ ಅನಂತ ಧನ್ಯವಾದಗಳು.
ದೇವಿ ಪುರಾಣ ನಡೀತದೆ, ಹೇಳಲ್ಪಡ್ತದಲ್ಲ, ಆ ಊರನ್ನು ನೋಡಬೇಕಂತ ತಾಯಿಗೆ ಅಪೇಕ್ಷೆ ಇರ್ತದಂತೆ. ಅದಕ್ಕೋಸ್ಕರ ಈ ಪುರಾಣವನ್ನು ಪಲ್ಲಕ್ಕಿಯಲ್ಲಿಟ್ಟು ಈ ಊರನ್ನ ಒಂದು ರೌಂಡ್ ಹೊಡ್ಕೊಂಬರ್ಬೇಕಂತ ನಾವು ಅವ್ರಿಗೆ ಹೇಳಿದ್ದೀವಿ. ಅದು ಎಷ್ಟೊತ್ತಿಗೆ ಅಂತಕ್ಕಂಥ ಮಾತನ್ನು ಸುಮ್ಮನೆ ಒಂದಿಷ್ಟು ಒಂದು ಎರಡು ಮೂರು ಡೊಳ್ಳು ತೊಗೊಂಡು ಒಂದು ಹತ್ತಿಪ್ಪತ್ತು ಜನ ಹೋಗಿ ಒಂದು ರೌಂಡ್ ಹೋಗಿ ಬಂದು ಸಾಯಂಕಾಲ ಯಥಾ ಪ್ರಕಾರ ಮಂಗಳಾರತಿ, ಇದು ಮಂಗಳ ಕಾರ್ಯಕ್ರಮ ಇರ್ತದೆ. ಅದು ಯಾವ ಪ್ರಕಾರ ಇರ್ತದೆ ಅನ್ನೋದನ್ನು ನಾವು ಕಾರ್ಯಕರ್ತರು ನಾವು ಕೂಡಿ ಈಗ ಸ್ವಲ್ಪ ಚರ್ಚೆ ಮಾಡಿ ನಾಳೆ ದಿವಸ ನಿಮ್ಗೆ ಕರೆಕ್ಟಾಗಿ ಡೇಟ್ ಹೇಳ್ತೀನಿ. ಮತ್ತು ಇಪ್ಪತ್ತಕ್ಕೆ ಮಂಗಳ.
ಸಿಂಗ್ರಿ ಇವರು ಬಂದು ಪೂಜೆಯಿಂದ ಆಶೀರ್ವಾದ, ದಂಪತಿಗಳು ಬಂದು ಪೂಜೆಯಿಂದ ಆಶೀರ್ವಾದ ಪಡಬೇಕು. ತಾವು.
ಬೇಗನೆ ಬರಬೇಕು. ಶ್ರೀ ಶೇಖರ್ ಶರಣ ಮಾನ್ಕೊಂಡವರಿಗೆ ಅನಂತ ಧನ್ಯ ಧನ್ಯವಾದಗಳು. ಶೇಖರ್ ಶರಣಪ್ಪ ಸಿಂಗ್ರಿ ಇವತ್ತಿನ ಪ್ರಸಾದ ಸೇವೆ ಮಾಡಿದಂತವರು ದಂಪತಿಗಳು ತಬಲಾ ವಾದಕರಿಗೂ ಶಾಲು ಹಚ್ಚಿ ಸನ್ಮಾನ ಮಾಡ್ತಾರ. ಎಲ್ಲ ಚಪ್ಪಾಳೆ ತಟ್ಟಬೇಕು. ಮಾತುಗಳವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಹಾರ್ಮೋನಿಯಂ ಕೂಡ ಶಾಲು ಹಚ್ಚಿ ಸನ್ಮಾನ ಮಾಡ್ತಾರ. ಶ್ರೀ ಶೇಖರ್ ಶರಣಪ್ಪ ಸಿಂಗ್ರಿ ದಂಪತಿಗಳು ಸಮೇತವಾಗಿ ಬಂದು ಪೂಜೆಯಿಂದ ಆಶೀರ್ವಾದ ಪಡಬೇಕು. ಇವತ್ತಿನ ಪ್ರಸಾದ ಸೇವೆ ಮಾಡಿದಂತ ಶ್ರೀ ಶೇಖರ್ ಶರಣಪ್ಪ ಸಿಂಗ್ರಿ ಸಖೆ ನಡ್ಯಾಳಿಯವರು ಬಸವಣ್ಣವರಿಗೂ ಕೂಡ ಶಾಲು ಹಚ್ಚಿ ಸನ್ಮಾನ ಮಾಡ್ತಾರ. ತಾವೆಲ್ಲ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಶ್ರೀ ಶೇಖರ್ ಶರಣಪ್ಪ ಶ್ರೀ ಶಾಂತಗೌಡ ಹಿರಿಯರಿಗೆ ಶಾಲು ಹಚ್ಚಿ ಸನ್ಮಾನ ಮಾಡ್ತಾರ. ಪೂಜಾರಿ ಶಾಲು ಹಚ್ಚಿ ಸನ್ಮಾನ ಮಾಡ್ಯಾರ. ತಾವೆಲ್ಲರೂ ಚಪ್ಪಾಳೆ ತಟ್ಟಬೇಕು. ಶ್ರೀ ಶೇಖರ್ ಶರಣಪ್ಪ ಸಿಂಗ್ರಿ ಅವರು ವೇದಿಕೆ ಮೇಲೆ ಬರಬೇಕು. ಶ್ರೀ ಶಾಂತಗೌಡ ಹಿರಿಯರು ಸಾಕಿನ ಅಂಬರಿಕೆಯವರು ಬಸವಣ್ಣವರಿಗೆ ಶಾಲು ಸನ್ಮಾನ ಮಾಡ್ತಾರ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಪೂಜ್ಯರು ಆಶೀರ್ವಾದ ಮಾಡ್ತಾರ. ಎಲ್ಲರೂ ಚಪ್ಪಾಳೆ. ಶೇಖರ್ ಶರಣಪ್ಪ ಸಿಂಗ್ರಿ ದಂಪತಿಗಳಿಗೆ ಪೂಜ್ಯರು ಆಶೀರ್ವಾದ ಮಾಡ್ಯಾರ. ತಾವೆಲ್ಲರೂ ಚಪ್ಪಾಳೆ ತಟ್ಟಬೇಕು. ಬಾಗಣ್ಣ ಮಾಂತಪ್ಪ ಈಸಾಂಪುರ್ ಪೂಜರಿಗೆ ಶಾಸಿ ಸನ್ಮಾನ ಮಾಡ್ತಾರ. ತಾವೆಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ.
ಮಹಾದೇವಿ ಗಾರುತಿ ಬೆಳಗನು ಬಾರೆ, ಮಹಾದೇವಿ ಗಾರುತಿ ಬೆಳಗನು ಬಾರೆ, ಬೆಳಗನು ಬಾರೆ ಭಾರತ ಮಾತೆಗೆ, ಬೆಳಗನು ಬಾರೆ ಭಾರತ ಮಾತೆಗೆ, ಮಹಾದೇವಿ ಗಾರುತಿ ಬೆಳಗನು ಬಾರೆ, ಮಹಾದೇವಿ ಗಾರುತಿ ಬೆಳಗನು ಬಾರೆ. ಸುಂಬಾರಿ ಸುಂಬಾರ ಮರ್ದನ ಮಾಡಿದ ತಾಯಿ, ಸುಂಬಾರಿ ಸುಂಬಾರ ಮರ್ದನ ಮಾಡಿದ ತಾಯಿ, ಶಾಂಭವಿ ನಾಮವ ತಾಳಿದ ದೇವಿಗೆ, ಶಾಂಭವಿ ನಾಮವ ತಾಳಿದ ದೇವಿ, ಮಹಾದೇವಿ ಗಾರುತಿ ಬೆಳಗನು ಬಾರೆ, ಮಹಾದೇವಿ ಗಾರುತಿ ಬೆಳಗನು ಬಾರೆ. ರಕ್ತ ಬೀಜದ ರಕ್ತವ ಕುಡಿದು, ರಕ್ತ ಬೀಜದ ರಕ್ತವ ಕುಡಿದು, ದುರಗಿಯ ಅವತಾರ ತಾಳಿದ ದೇವಿಗೆ, ದುರಗಿಯ ಅವತಾರ ತಾಳಿದ ದೇವಿಗೆ, ಮಹಾದೇವಿ ಗಾರುತಿ ಬೆಳಗಾನು ಬಾರೆ, ಮಹಾದೇವಿ ಗಾರುತಿ ಬೆಳಗಾನು ಬಾರೆ. ಚಂಡ ಮುಂಡರ ರುಂಡವ ಕಡಿದು, ಚಂಡ ಮುಂಡರ ರುಂಡವ ಕಡಿದು, ಚಾಮುಂಡಿ ಅವತಾರ ತಾಳಿದ ದೇವಿ, ಚಾಮುಂಡಿ ಅವತಾರ ತಾಳಿದ ದೇವಿ, ಮಹಾದೇವಿ ಗಾರುತಿ ಬೆಳಗನು ಬಾರೆ, ಮಹಾದೇವಿ ಗಾರುತಿ ಬೆಳಗಾನು ಬಾರೆ. ಧರೆಯೋಳು ಮೆರೆಯುವ ಇಟಗಿಯ ಪುರವಾಸ, ಧರೆಯೋಳು ಮೆರೆಯುವ ಇಟಗಿಯ ಪುರವಾಸ, ಚಿದಾನಂದ ಅವಧೂತ ರಚಿಸಿದ ಮಂಗಳ, ಚಿದಾನಂದ ಅವಧೂತ ರಚಿಸಿದ ಮಂಗಳ, ಮಹಾದೇವಿ ಆರುತಿ ಬೆಳಗನು ಬಾರೆ, ಮಹಾದೇವಿ ಆರುತಿ ಬೆಳಗನು ಬಾರೆ, ಬೆಳಗನು ಬಾರೆ ಭಾರತ ಮಾತೆ, ಬೆಳಗನು ಬಾರೆ ಭಾರತ ಮಾತೆ, ಮಹಾದೇವಿ ಆರುತಿ ಬೆಳಗಾನು ಬಾರೆ, ಮಹಾದೇವಿ ಆರುತಿ ಬೆಳಗಾನು ಬಾರೆ, ಮಹಾದೇವಿ ಆರುತಿ ಬೆಳಗಾನು ಬಾರೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯ ಜಯ ಮಂಗಳಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ದೇವತ ಮಾತಾ ಕಿ ಜೈ, ಮಹೇಶ್ವರ ಮಹಾರಾಜ್ ಕಿ ಜೈ, ಈಶ್ವರ ಮಹಾರಾಜ್ ಕಿ ಜೈ.
ಕೇಳಿಕೊಳ್ಳುವುದೇನೆಂದ್ರೆ ಬಂದಂತ ಅತಿಥಿಗಳ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ನಂತರ.